ನೋಡಿ, ಇದೊಂದು ಗೆಡ್ಡೆ ಅಲ್ಲಿಂದ ಕಿತ್ಕೊಂಬಂದೆ, ಅಲ್ಲಿ ವೀಡಿಯೋ ಮಾಡೋಕ್ಕಾಗಲ್ಲ ಅಂತ. ನೋಡಿ, ಈ ಥರ ಇದೆ ಬೊಡ್ಡೆ. ಇದು ಶುಂಠಿನಲ್ಲಿ ಇನ್ನೂ ಪೈರುಗಳು ಬರ್ತಾನೆ ಇವೆ. ಈಗ 7 ತಿಂಗಳಾಯಿತು, 7 ತಿಂಗಳು ತುಂಬ 8ನೇ ತಿಂಗಳು ರನ್ನಿಂಗ್ ಆದ್ರೂ ಈ ಥರ ಮೊಳಕೆಗಳು ಹೂಗಳು ಇನ್ನೂ ಬರ್ತಾವೆ. ಎಷ್ಟು ಸೈಜ್ ಬರ್ತದೋ ಗೊತ್ತಿಲ್ಲ. ಇನ್ನೂ ಸೈಡಲ್ಲೆಲ್ಲ ಚೆನ್ನಾಗಿ ಬರ್ತೈತೆ. ಒಟ್ಟಿನಲ್ಲಿ ಎಣ್ಣೆ ಕೆಲಸ ಮಾಡೈತೆ. ಎಣ್ಣೆ ಹಾಕಿದ್ರೆ ಎಣ್ಣೆ ಹಾಕ್ಬೋದು ರೈತರು ಧೈರ್ಯವಾಗಿ, ಏನು ತೊಂದರೆ ಏನಿಲ್ಲ ಬರೋ ಸಲಿಯಿಂದ. ಇನ್ನು 7 ತಿಂಗಳು ಶುಂಠಿ ಆದ್ರೂ, 7 ತಿಂಗಳು ತುಂಬ 8ನೇ ತಿಂಗಳು ಇನ್ನೂ ಶುಂಠಿ ಇನ್ನೂ ಕಲರ್ ತಿರುಗೇ ಇಲ್ಲ, ಇನ್ನೂ ವೈಟೇ ಇದೆ. ಅಲ್ಲಿ ಇನ್ನೂ ಬೆಳವಣಿಗೆ ಇನ್ನೂ ಆಯ್ತೈತೆ ಶುಂಠಿ. ನೋಡಿ, ಇದು ಬೆಲ್ಟು. ನೋಡಿ, ಇದು ಒಂದು ಬೊಡ್ಡೆ ಶುಂಠಿ. ತೂಕ ಮಾಡಬೇಕು, ತೂಕ ಮಾಡಿಲ್ಲ, ಎಷ್ಟು ಬರುತ್ತೆ ಈಗ ಅಂತ. ಒಟ್ಟಿನಲ್ಲಿ ಈ ಥರ ಇದೆ ಈಗ ಬಲಿತಾ ಇದೆ ಇವಾಗ. ಇನ್ನು ವೈಟ್ ವೈಟ್ ಇದೆ. ಈ ಥರ ಇನ್ನೂ ಮೊಗ್ಗಳು ಬರ್ತಾವೆ, ಇನ್ನೂ ಶುಂಠಿ ಸೈಜ್ ಬತ್ತೈತೆ. ಅದಕ್ಕೆ ನಾವು ಇವಾಗ ಇನ್ನೂ ಏನೂ ನಿಲ್ಲಿಸಿಲ್ಲ. ಇವಾಗ ಅದಕ್ಕೆ ಇನ್ನೂ 0050 ಮತ್ತು ಎಣ್ಣೆನ ಇವಾಗ ಡ್ರಂಚ್ ಮಾಡ್ತಾಯಿದ್ದೀವಿ 8ನೇ ತಿಂಗಳು ರನ್ನಿಂಗ್ ಶುಂಠಿಗೆ.
ನೋಡಿ, ಇದು ಎಣ್ಣೆ. ನೋಡಿ, ಈ ಥರ ಆಗಿದೆ ಇದು. 0050 ಮತ್ತು ಎಣ್ಣೆ ಮಿಕ್ಸಿಂಗ್ ಇದೆ ಇದು. ಇವಾಗ ಎಕರೆಗೆ 4 ಡ್ರಮ್ ಮಾಡ್ತಾಯಿದ್ದೀವಿ. ಈ ಥರ ಇದೆ ಶುಂಠಿ.